ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ಜೂನ್ 21, 2025, ಅಂತಾರಾಷ್ಟ್ರೀಯ ಯೋಗ ದಿನ. ಯೋಗದ ಬಗ್ಗೆ ನಿಮ್ಮ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರಿಸಲು ನಾನಿದ್ದೇನೆ. ಯೋಗ ಎಂದರೇನು? ಯಾಕೆ ಈ ದಿನ ಆಚರಿಸುತ್ತೇವೆ? ಎಲ್ಲವನ್ನು ತಿಳಿಯೋಣ. ಪ್ರಶ್ನೆ: ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಉತ್ತರ: ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಪ್ರತಿ ವರ್ಷ ಜೂನ್ 21ರಂದು ಆಚರಿಸಲಾಗುತ್ತದೆ. ಪ್ರಶ್ನೆ: ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಮೊದಲ ಬಾರಿಗೆ ಯಾವ ವರ್ಷದಲ್ಲಿ ಆಚರಿಸಲಾಯಿತು? ಉತ್ತರ: ಮೊದಲ ಅಂತಾರಾಷ್ಟ್ರೀಯ ಯೋಗ ದಿನವನ್ನು 2015ರಲ್ಲಿ ಆಚರಿಸಲಾಯಿತು. ಪ್ರಶ್ನೆ: ಯೋಗ ದಿನವನ್ನು ಜೂನ್ 21ರಂದು ಆಚರಿಸಲು ಯಾರು ಪ್ರಸ್ತಾಪಿಸಿದರು? ಉತ್ತರ: ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 2014ರಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಈ ಪ್ರಸ್ತಾವನೆಯನ್ನು ಮಂಡಿಸಿದರು. 2025ರ ಅಂತಾರಾಷ್ಟ್ರೀಯ ಯೋಗ ದಿನದ ಥೀಮ್ ಏನು? 2025ರ theme "Yoga for One Earth, One Health", ಅಂದರೆ ಒಂದು ಭೂಮಿ, ಒಂದು ಆರೋಗ್ಯಕ್ಕಾಗಿ ಯೋಗ. ಪ್ರಶ್ನೆ: ಯೋಗ ಎಂಬ ಪದದ ಅರ್ಥವೇನು? ಉತ್ತರ: ಯೋಗ ಎಂಬ ಪದವು ಸಂಸ್ಕೃತದ ಯುಜ್ ಎಂಬ ಮೂಲದಿಂದ ಬಂದಿದ್ದು, ಒಗ್ಗೂಡಿಸುವುದು ಅಥವಾ ಸಂಯೋಗ ಎಂದರ್ಥ. ಇದು ಮನಸ್ಸು, ದೇಹ ಮತ್ತು ಆತ್ಮದ ಒಗ್ಗೂಡಿಕೆಯನ್ನು ಸಂಕೇತಿಸುತ್ತದೆ. ಪ್ರಶ್ನೆ: ಯೋಗದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಉತ್ತರ: ಮಹರ್ಷಿ ಪತಂಜಲಿಯವರನ್ನು ಯೋಗದ ಪಿತಾಮಹ ಎಂದು ಕರೆಯಲಾಗುತ್ತದೆ. ಅವರ ಯೋಗಸೂತ್ರ ಗ್ರಂಥವು ಯೋಗ ತತ್ವಶಾಸ್ತ್ರದ ಮೂಲಾಧಾರವಾಗಿದೆ. ಪ್ರಶ್ನೆ: ಯೋಗದಿಂದಾಗುವ ಪ್ರಮುಖ ಪ್ರಯೋಜನಗಳೇನು? ಉತ್ತರ: ಯೋಗವು ದೈಹಿಕ ಆರೋಗ್ಯವನ್ನು ಸುಧಾರಿಸುತ್ತದೆ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಸ್ನಾಯುಗಳನ್ನು ಬಲಪಡಿಸುತ್ತದೆ, ಉಸಿರಾಟದ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಆಧ್ಯಾತ್ಮಿಕ ಶಾಂತಿಯನ್ನು ಒದಗಿಸುತ್ತದೆ. ಪ್ರಶ್ನೆ: ಯೋಗದ ಮೂಲ ಗ್ರಂಥ ಯಾವುದು? ಉತ್ತರ: ಪತಂಜಲಿಯವರ ಯೋಗಸೂತ್ರ ಯೋಗದ ಮೂಲ ಗ್ರಂಥವಾಗಿದೆ. 2015ರಲ್ಲಿ ಮೊದಲ ಯೋಗ ದಿನವನ್ನು ಎಲ್ಲಿ ಆಚರಿಸಲಾಯಿತು? ಉತ್ತರ: ಮೊದಲ ಯೋಗ ದಿನವನ್ನು ದೆಹಲಿಯ ರಾಜಪಥದಲ್ಲಿ ಆಚರಿಸಲಾಯಿತು. ಅಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೊಂದಿಗೆ 36,000ಕ್ಕೂ ಹೆಚ್ಚು ಜನರು ಭಾಗವಹಿಸಿದರು. ಪ್ರಶ್ನೆ: ಯೋಗದ ಪ್ರಮುಖ ಅಂಗಗಳಾದ ಪ್ರಾಣಾಯಾಮ ಮತ್ತು ಧ್ಯಾನದ ಅರ್ಥವೇನು? ಉತ್ತರ: ಪ್ರಾಣಾಯಾಮವು ಉಸಿರಾಟದ ನಿಯಂತ್ರಣದ ಕಲೆಯಾಗಿದ್ದು, ದೇಹದ ಆಂತರಿಕ ಅಂಗಗಳನ್ನು ಶುದ್ಧೀಕರಿಸುತ್ತದೆ. ಧ್ಯಾನವು ಮನಸ್ಸನ್ನು ಶಾಂತವಿಟ್ಟು ಸ್ಥಿರತೆ ಮತ್ತು ಶಾಂತಿಯನ್ನು ತರುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ಕಮೆಂಟ್ನಲ್ಲಿ ನಿಮ್ಮ ಯೋಗ ಅನುಭವ ಶೇರ್ ಮಾಡಿ.